ಸರ್, ಮದ್ದೂರು ಪ್ರಕರಣದಲ್ಲಿ ಸಿ ಟಿ ರವಿ ಅವರ ಮೇಲೆ ಒಂದು ಎಫ್ I R ದಾಖಲಾಗಿದೆ ದ್ವೇಷ ಭಾಷಣದ ಕಾರಣ.
ಅವರೇನೋ ದ್ವೇಷ ಭಾಷಣ ಮಾಡಿದ್ದಾರೆ ಅಂತ ಹೇಳಿ ಅವರು ಎಫ್ I R ಮಾಡಿದ್ದಾರೆ. ಅದು ಮುಂದೆ ಏನು ಕ್ರಮ ತಗೋಬೇಕು ಅವ್ರು ತಗೊಳ್ತಾರೆ.
ನಿನ್ನೆ ರಿಸರ್ವೇಷನ್ ವಿಚಾರವಾಗಿ ಬಂಜಾರ ಕಮ್ಯುನಿಟಿಯಿಂದ ದೊಡ್ಡ ಹೋರಾಟ ನಡೀತು ಸರ್. ಅವರು ಒಂದು ವಾರದ ಗಡುವು ಮಾತ್ರ ಕೊಟ್ಟಿದ್ದಾರೆ. ಆ ವರದಿ ನೀವು ಕೂಡ ನೋಡಿರೋದ್ರಿಂದ ರಿಸರ್ವೇಷನ್ದು.
ಅಲ್ಲ, ಈಗ ಅವರು ಎಲ್ಲ ರೀತಿಯ ಕ್ಯಾಲ್ಕುಲೇಷನ್ಸ್ನ ಮಾಡಿ ಸಂಖ್ಯೆ ಆಧಾರದ ಮೇಲೆ, ಜಾತಿ ಸಂಖ್ಯೆ ಆಧಾರದ ಮೇಲೆ ಮತ್ತು ಅವ್ರನ್ನ ಕೆಟಗರೈಸೇಷನ್ ಏನು ನಮ್ಮ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಮಾಡಿದ್ರು, ಅದರ ಹಿನ್ನೆಲೆಯಲ್ಲಿ cabinet has taken a decision. ಮೂರು ಕ್ಯಾಟಗರಿ ಮಾಡಿ ಆರು ಆರು ಐದು ಮಾಡಿದ್ದಾರೆ. ಅದು ಅವರಿಗೆ ಒಪ್ಪಿಗೆ ಆಗಿಲ್ಲ ಅಂತ ಹೇಳಿದೆ ಅವ್ರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಮುಖ್ಯಮಂತ್ರಿಗಳ ಗಮನಕ್ಕೂ ಹೋಗಿದೆ, ಮುಖ್ಯಮಂತ್ರಿಗಳನ್ನು ಕೂಡ ಅವರು ಭೇಟಿ ಮಾಡಿದ್ದಾರೆ ಅಂತ ಅನ್ಕೊಳ್ತೇನೆ. ಅದನ್ನ ಯಾವ ರೀತಿ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ, ಸರ್ಕಾರ ಮುಂದೆ ಏನು ತೀರ್ಮಾನ ಮಾಡುತ್ತೆ ನೋಡೋಣಂತೆ.
ಸರ್, ಬ್ಯಾಲೆಟ್ ಪೇಪರ್
ನಾವು ಒಬ್ಬೊಬ್ಬರು ಯಾರು ಅದನ್ನ ತೀರ್ಮಾನ ಮಾಡೋಕ್ಕಾಗೋದಿಲ್ಲ.
ಬ್ಯಾಲೆಟ್ ವಿಚಾರ ಕ್ಯಾಬಿನೆಟ್ ಅಲ್ಲಿ ಸುಗ್ರೀವಾಜ್ಞೆ ಹೊರಡಿಸ್ತೀರ?
ಅದು ಇವತ್ತು ಚರ್ಚೆ ಆಗುತ್ತೆ, ಚರ್ಚೆ ಆದ್ಮೇಲೆ ತಾನೇ ಗೊತ್ತಾಗುತ್ತೆ. ತೀರ್ಮಾನ ಆಗಿದ್ಮೇಲೆ ಕ್ಯಾಬಿನೆಟ್ ಅಲ್ಲಿ will see that.
ಸ್ಥಳೀಯ ಸಂಸ್ಥೆಗಳನ್ನು
ಸರ್, ಮದ್ದೂರು ತನಿಖೆ ಎಲ್ಲಿಗೆ ಬಂತು ಸರ್ ಈಗ? ಏನ?
ಅಲ್ಲ, ಈಗ ಶಾಂತಿಯಿಂದ ಇದೆ. ಈಗ ಅಲ್ಲಿ ಏನು ನಾವು ಅರೆಸ್ಟ್ ಮಾಡಿದ್ರು, ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದಾರೆ, ಈಗಾಗಲೇ ಕೇಸಸ್ ಬುಕ್ ಆಗಿದೆ. ಮತ್ತೆ ನೆಕ್ಸ್ಟ್ ಡೇ ಏನು ಈ ಪ್ರೊಟೆಸ್ಟ್ ನಲ್ಲಿ ಮಾಡಿದಂತವ್ರು ಅವ್ರೇನೇನ್ ಮಾಡಿದ್ರು ಅದೆಲ್ಲ ಕೂಡ ಕ್ಯಾಪ್ಚರ್ ಮಾಡಿದ್ದಾರೆ ವಿಡಿಯೋಗ್ರಾಫ್ಸ್. ಅದರಲ್ಲಿ ಕೂಡ ಅವ್ರು ಯಾರ್ಯಾರು ಇನಿಷಿಯೇಟ್ ಮಾಡಿದ್ರು, ಪ್ರಚೋದನೆ ಮಾಡಿದ್ರು, ಅವ್ರ ಮೇಲೆಲ್ಲ ಕ್ರಮ ತಗೊಳ್ಳುವಂತದ್ದು ಮಾಡ್ತಾ ಇದ್ದಾರೆ.
ಈ ಸ್ಥಳೀಯ ಸಂಸ್ಥೆ.
ಒಟ್ಟಲ್ಲಿ ಈಗ ಪೀಸ್ಫುಲ್ ಆಗಿದೆ.